ಏನ್ರಿ ಇನ್ನೂ ಇಲ್ಲೇ ಇದ್ದೀರಾ? ಹಾಂ, ಕೂಲಿಯವ್ರನ್ನೆಲ್ಲ ಕರ್ಕೊಂಡು ಹೋಗಿರಿ, ನಾನು ಅಡುಗೆ ಮಾಡ್ಕೊಂಡು ತಗೊಂಡು ಬರ್ತೀನಿ ಅಂತ ಹೇಳಿದ್ದೀನಿ, ಇನ್ನೂ ಇಲ್ಲೇ ಇದ್ದೀರಲ್ಲ ನೀವು. ಅವ್ರು ಮೊದಲೇ ಹೇಳಿದ್ದು ಟೈಮ್ಗೆ ಬರೋದೇ ಇಲ್ಲ, ಅಂಥದ್ರಲ್ಲಿ ನೀವು ಇನ್ನೂ ಲೇಟ್ ಮಾಡಿ. ಅವ್ರನ್ನೆಲ್ಲ ಕರ್ಕೊಂಡು ಬೇಗ ಹೋಗಿರಿ, ನಾನು ಅಡುಗೆ ಮಾಡ್ಕೊಂಡು ತಗೊಂಡು ಬರ್ತೀನಿ.
ಅಯ್ಯೋ, ನನಗೇನೋ ಸ್ವಲ್ಪ ಆಚೆ ಇತ್ತಮ್ಮ. ಸರಿ, ನಾನು ಅವ್ರನ್ನೆಲ್ಲ ಕರ್ಕೊಂಡು ಹೋಗಿರ್ತೀನಿ, ನೀವು ಬೇಗ ಊಟ ತೊಗೊಂಡು ಬನ್ನಿ.
ಹ್ಞೂ ಮಾವ, ಅತ್ತೆ ಹೇಳಿದ್ದು ಕರೆಕ್ಟು, ನೀವು ಬೇಗ ಕರ್ಕೊಂಡು ಹೋಗಿ. ಅವ್ರು ಅಲ್ಲಿ ಇಲ್ಲಿ ಮಾತಾಡ್ಕೊಂಡೆ ಕತೆ ಕಳೆದು ಬಿಡ್ತಾರೆ. ಕೂಲಿಗೆ ಕೆಲ್ಸಕ್ಕೆ ಬರೋದೇ ಲೇಟ್ ಆಮೇಲೆ. ನಿಮ್ಮ ಮಾವಂಗೆ ಅದೆಲ್ಲ ಎಲ್ಲಿ ಗೊತ್ತಾಗ್ಬೇಕು ಹೇಳಮ್ಮ. ಹಾಂ, ದುಡ್ಡುಗಳೆಲ್ಲನೂ ಹುಣಸೆ ಬೀಜ ಇದ್ದಂಗೆ ನಿಮ್ಮ ಮಾವಂಗೆ.
ಅಯ್ಯೋ ಸಾಕು ಸುಮ್ಮನಿರೇ ಮಾರೈತಿ, ಅದೆಷ್ಟು ಅಂತ ಬೈತೀಯ ನನ್ನ.
ಹಾಗೆ ಗಂಡಾಳುಗಳಿಗೂ ಹೇಳಿದ್ದೀರಾ ಇಲ್ಲ ಬರೀ ಹೆಣ್ಣಾಳುಗಳಿಗೆ ಹೇಳಿದ್ದೀರಾ?
ಅಯ್ಯೋ, ಗಂಡಾಳುಗಳು 500 ರೂಪಾಯಿ ಕೇಳ್ತಾ ಇದ್ದಾರಮ್ಮ.
ಏನು ಅಷ್ಟೊಂದು ಕೊಡ್ಬೇಕಂತ? ಅಯ್ಯೋ, ನಾವು ಬೆಳೆ ಬೆಳೆಯೋದ್ರಲ್ಲಿ ನಮಗೆ ಸಿಕ್ಕೋದೇ 1,000ನ 2,000ನ ಸಿಗುತ್ತೆ. 20,000 30,000 ಎಲ್ಲ ಖರ್ಚು ಮಾಡಿರ್ತೀವಿ, ನಮ್ಗೊಂದು 1,000 ಸಿಗೋದೇ ಹೆಚ್ಚು. ಅಂಥದ್ರಲ್ಲಿ ಕೂಲಿಯವರು ಇಷ್ಟೊಂದು ಕೇಳ್ತಿದ್ದಾರಲ್ಲ, ಇವರು ಇಷ್ಟೊಂದು ಡಿಮ್ಯಾಂಡ್ ಮಾಡ್ತಾ ಇರೋದ್ರಿಂದನೇ ಎಲ್ಲರೂ ಮಿಷಿನ್ಗಳು ತಂದಿಟ್ಬಿಟ್ಟಿದ್ದಾರೆ. ಕಳೆ ತೆಗಿಯೋಕೆ ಮಿಷಿನ್ ಬಂದಿದೆ, ಔಷಧಿ ಹೊಡಿಯೋಕೆ ಮಿಷಿನ್ ಬಂದಿದೆ, ಮನುಷ್ಯರಿಗೆ ಕೆಲಸ ಇಲ್ದಂಗೆ ಆಗ್ಬಿಟ್ಟಿದೆ. ನಾವು ಹಾಗೆ ಮಾಡಬೇಕೇನೋ ಮತ್ತೆ, ಜನನೂ ಹೀಗೆ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಅಂತಾರೆ. ನಾನು ಯಾವಾಗಲೂ ಮಿಷಿನ್ ತರ್ತಿದ್ದೆ, ಏನೋ ಪಾಪ ಜನಗಳಿಗೆ ಕೂಲಿ ಸಿಗಲಿ ಅಂತ ನಾನು ಸುಮ್ಮನಿದ್ದೆ. ನೋಡೋಣ, ಮುಂದಿನ ಸರಿ ಏನಾದರೂ ನಾನು ಒಂದು ಮಿಷಿನ್ನೇ ತಂದ್ಬಿಡ್ತೀನಿ.
ಅಡುಗೆ ಎಲ್ಲ ರೆಡಿ ಇದೆಯಾ? ಒಂದು ಮೂವರು ಬರ್ತಾರೇನೋ ಅಷ್ಟೇ. ಆ ಸಾಕಮ್ಮ ಯಾಕೋ ಬರಲ್ವಂತೆ, ಮೈ ಹುಷಾರಿಲ್ವಂತೆ. ಒಂದು ಮೂವರು ಬರ್ತಾರೆ, ಮೂವರು ಅಡುಗೆ ಮಾಡ್ಕೊಂಡು ತೊಗೊಂಡು ಬಾ ಬೇಗ.
ಅಡುಗೆ ಎಲ್ಲನೂ ರೆಡಿ ಮಾಡಿಟ್ಟಿದ್ದೀನಿ, ನಾವು ತಗೊಂಡು ಬರ್ತೀವಿ, ನೀವು ಹೋಗಿರಿ. ಹಾಗೆ ಕುಡಿಯೋಕ್ಕೆ ನೀರು ಹಿಡ್ದಿಟ್ಟಿರಿ, ಅಲ್ಲಿ ತೆಂಗಿನ ಮರದ ಕೆಳಗಡೆ ಮಡಕೆ ಇಟ್ಟಿದ್ದೀನಿ, ಕರೆಂಟ್ ಹೋಗ್ಬಿಡುತ್ತೆ ಆಮೇಲೆ, ಹೋಗಿ ನೀರು ಇಟ್ಟಿರಿ. ಅದು ಬೇರೆ ಬಿಸಿಲು ಜಾಸ್ತಿ, ನೀರು ಕುಡಿತಾ ಇರಬೇಕು. ನೀರಿಲ್ಲ ಅಂತಂದರೆ ಹೊಲದಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ.
ಏ, ಅಷ್ಟೊಂದು ಬಿಸಿಲೇನಿಲ್ಲ, ಒಂದು 2 ದಿವಸದಿಂದ ಮೋಡ ಬಂದಿದೆಯಲ್ಲ, ಅಷ್ಟೊಂದು ನೀರೇನು ಬೇಕಾಗಲ್ಲ, ನೀವೇ ಇಲ್ಲಿಂದನೇ ತೊಗೊಂಡು ಬನ್ನಿ.
ಅಯ್ಯೋ, ಸುಮ್ಮನೆ ಹೇಳಿದ ಕೆಲಸ ಮಾಡೋಗ್ರಿ. ಅಯ್ಯೋ, ಅಲ್ಲಿ ನೋಡ್ರಿ, ಒಬ್ರು ಕೂಲಿಯವರಾದರೂ ಹೊಲದಲ್ಲಿ ಇದ್ದಾರಾ? ಅಲ್ಲ, ಆಗಲೇ ಬಂದ್ರಲ್ಲ, ಅವ್ರನ್ನೆಲ್ಲ ಕರ್ಕೊಂಡು ಬರ್ತೀನಿ ಅಂತ, ಎಲ್ಲಿ ಒಬ್ರು ಬಂದಿಲ್ಲ?
ಆ ಸಾವಿತ್ರಿನೂ ಮತ್ತು ಆ ಜಯಮ್ಮನ ದನ ಕರುಗಳಿಗೆ ಮೇವಿಲ್ಲಣೋ, ಒಂಚೂರು ಮೇವು ಕಿತ್ತಾಕ್ಬಿಟ್ಟು ನೀರು ಕುಡಿಸಿ ನೆಲ್ಲ ಕಟ್ಟಾಕ್ ಬರ್ತೀನಿ ಅಂತ ಹೋದರು. ಆ ಕಿವುಡಜ್ಜಿ ಅಯ್ಯೋ ಯಾಕೋ ಕೈಕಾಲು ನೋವಪ್ಪ, ಬಿಸಿಲು ಜಾಸ್ತಿ, ಒಂದು ವರ್ಷದ ಮಲ್ಕೊಂಡಿದ್ದು ಬರ್ತೀನಿ ಅಂಥೇಳಿ ಅಲ್ಲಿ ಗಿಡದಡೆ ಮಲ್ಕೊಂಡವಳು ನೋಡೋಗು.
ಆ ಅಜ್ಜಿ ಏನಂತ ಗೊತ್ತೇನು? ಹ್ಞೂ, ಅವರಿಬ್ಬರು ದನ ಕರುಗಳಿಗೆ ಮೇವು ಹಾಕಿ ನೀರು ಕುಡಿಸಿ ಬರೋಷ್ಟರಲ್ಲಿ ಟೈಮ್ ಆಗ್ತದೆ, ನಾನು ಯಾಕೆ ಮುಂಚೆಗೆ ಬಂದು ಕೆಲಸ ಮಾಡಲಿ? ಅವ್ರಿಗೂ ಅಷ್ಟೇ ಅಲ್ವಾ ಕೂಲಿ ಕೊಡೋದು, ಅದಕ್ಕೆ ನಾನು ಯಾಕೆ ಜಾಸ್ತಿ ಕೆಲಸ ಮಾಡಬೇಕು? ಅವ್ರು ಬಂದಾಗೆ ಬರ್ತೀನಿ, ನೀನು ಹೋಗಿರು ಅಂತ ಹೇಳ್ಬಿಟ್ಟು ಅಲ್ಲಿ ಮಲ್ಕೊಂಡವಳೆ ನೋಡು.
ಲೇ ಸಾವಿತ್ರಿ, ಲೇ ಜಯ್ಯಿ, ಲೇ ಕಿವುಡಿ, ಬರ್ರೆ ಇಲ್ಲಿ ಮಾಡ್ತೀನಿ ಬರ್ರೆ. ಕಾಸು ಮಾತ್ರ ಒಂದಿನ ಲೇಟ್ ಆದರೂ ಸಾಕು, ಮನೆ ಹತ್ರ ಹುಡ್ಕೊಂಡು ಬರ್ತೀರಾ. ಹೆಂಗೆ ಕೊಡೋದು ಇಂಥ ಕೆಲಸ ಮಾಡಿದ್ರೆ ನೀವು? ಹಾಂ, ನಿಮ್ಮ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ನಾನು ಕಾಸು ಕೊಡಬೇಕಾ? ಅಲ್ಲಮ್ಮ ತಾಯಂದ್ರ, ನಿಮ್ಗೆ ಎಷ್ಟು ಸರಿ ಹೇಳೋದು, ನಮ್ಗೆ ಯಾಕ್ರೆ ಹಿಂಗೆ ಮಾಡ್ತೀರಾ? ನಾವು ಕರೆಕ್ಟ್ ಟೈಮಿಗೆ ಕಾಸು ಕೊಡ್ತೀವಲ್ವ, ಅದಕ್ಕೆ ನೀವು ನಮ್ಗೆ ಹಿಂಗೆ ಮಾಡೋದು. ಬೇರೆಯವ್ರಿಗೆಲ್ಲ ಟೈಮಿಗೆ ಸರಿಯಾಗಿ ಹೋಗ್ಬಿಡ್ತೀರ, ಯಾಕೆ ಹೇಳು? ಅವ್ರ ಮನೆ ಹತ್ರ ತಿರುಗ್ತೀರಲ್ಲ ದಿನಾನು, ಕೂಲಿ ಕಾಸು ಕೊಡು ಕೂಲಿ ಕಾಸು ಕೊಡು ಅಂತ. ನಾನು ಕರೆಕ್ಟ್ ಟೈಮಿಗೆ ಕೊಟ್ಬಿಡ್ತೀನಲ್ಲ, ಅದಕ್ಕೆ ನೀವು ನಮ್ಗೆ ಹಿಂಗೆ ಮಾಡೋದು. ಕೋ, ಹಂಗೇನಿಲ್ಲ, ನಿನಗೆ ಮಾತ್ರ ಮೋಸ ಮಾಡಲ್ಲ ಕೋ. ನೀನು ಹೆಂಗೆ ಅಂತ ನಮ್ಗೆ ಗೊತ್ತಿಲ್ವಾ? ಏನಮ್ಮ ಯಪ್ಪ ಎಲ್ಲೋ ಪೇಟೆಗೆ ಹೋಗೋನೆ, ದನ ಕರುಗಳೆಲ್ಲ ಮನೆ ಹತ್ರನೇ ಇದ್ವು, ಪಾಪ ಅವು ಉಪವಾಸ ಯಾಕಿರೋದು ಅಂತೇಳಿ ಹಾಗೆ ಹೊಡ್ಕೊಬಂದು ಒಂಚೂರು ಮೇವು ಹಾಕಿ ನೀರು ಕುಡಿಸಿ ಬಂದ್ವಿ ಯಾಕೋ. ಅಯ್ಯೋ, ಈ ಡೈಲಾಗ್ ಅದು ಎಷ್ಟು ಸರಿ ಆಯಿತು. ನೀವು ಹೇಳೋದು ಹೇಳ್ತಾ ಇರಿ, ನಾವು ಮಾಡೋದು ಮಾಡ್ತಾ ಇರ್ತೀವಿ ಅಂತ ಇರ್ತೀರ ನೀವು. ಸರಿ ನಡೀರಿ, ಬೇಗ ಬೇಗ ಕೆಲಸ ಮಾಡಿರಿ. ಲಕ್ಷ್ಮಿ, ಹೋಗಿ ಕುಡಿಯೋಕ್ಕೆ ನೀರು ತೊಗೊಂಡು ಬಾಮ್ಮ. ಹಾಂ ಸರಿ ಅತ್ತೆ, ತೊಗೊಂಡು ಬರ್ತೀನಿ. ಪುಟ್ಟಮ್ಮಿ, ಅಷ್ಟೊಂದು ಕಳೆ ಏನು ಬೆಳೆದಿಲ್ಲ ಈ ಸಲ. ಅಯ್ಯೋ, ತಿಂಗಳಿಗೆ ಒಂದು 2-3 ಸಲ ಕಳೆ ತೆಗೆಸ್ತಾನೆ ಇರ್ತೀನಮ್ಮ. ಇಲ್ಲ ಅಂತಂದರೆ ಜಾಸ್ತಿ ಆದರೆ ಕಷ್ಟ ಆಗ್ಬಿಡುತ್ತೆ. ಪುಟ್ಟಕ್ಕ, ಯಾಕೋ ಗಿಡಗಳು ಸ್ವಲ್ಪ ಒಣಗ್ದಂಗೈತೆ, ಸ್ವಲ್ಪ ನೀರು ಹರಿಸು ಹಂಗೆ. ಅಯ್ಯೋ, ಎಲ್ಲ ತೋಟಗಳು ಒಣಗ್ತಾ ಇದ್ದಾವಮ್ಮ, ಏನು ಮಾಡೋದು? ಮಳೆ ಬೇರೆ ಬರುತ್ತೆ ಅಂದರೆ ಬರ್ತಾನೇ ಇಲ್ಲ. ಈ ಸಲನೂ ಮಳೆ ಚೆನ್ನಾಗಾಗುತ್ತೋ ಇಲ್ವೋ, ರೈತರಿಗೆಲ್ಲನೂ ಮಳೆ ಬಂದರೆ ತುಂಬ ಖುಷಿಯಾಗುತ್ತೆ. ಅದು ಬೇರೆ ಇವಾಗ ಬಿಸಿಲು ಜಾಸ್ತಿ ಅಲ್ವಾ, ನಾವು ಬೆಳಗ್ಗೆ ನೀರು ಕಟ್ಟಿದ್ರೆ ಆಗಲೇ ತೇವ ಎಲ್ಲ ಸಾಯಂಕಾಲಕ್ಕೆ ಒಣಗೋಗ್ಬಿಟ್ಟಿರುತ್ತೆ. ಇನ್ನೊಂದೇನು ಅಂತಂದರೆ, ವ್ಯವಸಾಯ ಮಾಡೋರು ಸ್ವಂತ ಬೋರ್ ಇದ್ದರೆ ಚೆನ್ನಾಗಿರುತ್ತಮ್ಮ ನೀರು ಕಟ್ಟೋಕ್ಕೆಲ್ಲನೂ. ಬೇರೆಯವ್ರ ಬೋರಲ್ಲಿ ನೀರು ಬಿಡ್ಸ್ಕೊತೀವಿ ಅಂತಂದರೆ ಗಂಟೆಗೆ 100 ರೂಪಾಯಿ ಕೊಡಬೇಕು. ಅಲ್ಲಿಗೆ ನೀವೇ ಲೆಕ್ಕ ಹಾಕಿ, ಒಂದು ಗಂಟೆಗೆ 100 ರೂಪಾಯಿ ಅಂತಂದರೆ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಅಂತ. ಅದು ಬೇರೆ ಈ ಬೇಸಿಗೆ ಕಾಲದಲ್ಲಿ ಭೂಮಿ ಜಾಸ್ತಿ ನೀರು ಕುಡಿತದೆ. ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದುಡ್ಡಾಗುತ್ತೆ ಹೊಲಕ್ಕೆ ನೀರು ಕಟ್ಟೋದಕ್ಕೆ ಅಂತ. ಏನು ಅಡುಗೆ ಮಾಡಿದ್ಯಾ ಪುಟ್ಟಮ್ಮಿ ಇವತ್ತು? ಇವತ್ತು ಸೊಪ್ಪು ಸಾರು ಅನ್ನ ಮಾಡಿದ್ದೀನಮ್ಮ. ಮುದ್ದೆ ಮಾಡೋಕ್ಕಾಗಲಿಲ್ಲ, ಹಸಿಟ್ಟು ಖಾಲಿ ಆಗಿತ್ತು. ರಾಗಿ ತಗೊಂಡು ಮಿಷಿನ್ಗೆ ಹೋಗ್ತೀನಿ, ಕರೆಂಟ್ ಹೋಗ್ಬಿಡೋದಾ, ಏನು ಮಾಡೋದು? ಅದಕ್ಕೆ ಬರೀ ಅನ್ನ ಮಾಡ್ಕೊಂಡು ಬಂದೆ ಇವತ್ತು. ಅತ್ತೆ, ಹೇಗೂ ಊಟದ ಟೈಮ್ ಆಯ್ತಲ್ಲ, ಅದಕ್ಕೆ ಊಟನೂ ತೊಗೊಂಡು ಬಂದ್ಬಿಟ್ಟೆ. ಒಂದೇ ಸಲ ಎಲ್ಲರೂ ಊಟ ಮಾಡಿಬಿಟ್ಟು ಕೆಲಸ ಮಾಡೋಣ.
ಹ್ಞೂ ಸರಿ ಹೇಳಮ್ಮ, ಹಾಗೆ ಮಾಡೋಣ. ಬನ್ನಿರಿ ಎಲ್ಲರೂ ಊಟ ಮಾಡಿಬಿಟ್ಟು ಆಮೇಲೆ ಎಲ್ಲ ಕೆಲಸ ಮಾಡ್ಕೊಂಡ್ರೆ ಆಯಿತು. ಲಕ್ಷ್ಮಿ, ಎಲ್ರಿಗೂ ಊಟ ಕೊಟ್ಬಿಡಮ್ಮ. ಸೊಪ್ಪು ಸಾರು ತುಂಬ ಚೆನ್ನಾಗೈತೆ ಪುಟ್ಟಮ್ಮಿ. ಏನೇ ಹೇಳು, ಸೊಪ್ಪು ಸಾರು ಜೊತೆಗೆ ಮುದ್ದೆ ಇದ್ರೇ ಚೆನ್ನಾಗಿರುತ್ತೆ. ಏನು ಮಾಡೋದಮ್ಮ, ಕರೆಂಟ್ ಇರಲಿಲ್ವಲ್ಲ, ಅದಕ್ಕೆ ಹಸಿಟ್ಟು ಆಡ್ಸ್ಕೊಬರೋಕ್ಕಾಗಲಿಲ್ಲ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ನೀವು ಎಲ್ಲರೂ ಊಟ ಮಾಡಿ.